ಟ್ರಂಪ್ಗಾಗಿ ಮೋದಿಜಿ ಅವರು ಏನೇನೆಲ್ಲ ಮಾಡಿದ್ರು, ಏನೇನೆಲ್ಲ ಹೇಳಿದ್ರು, ಅದೆಷ್ಟು ನಗೆ ಪಾಟಲಿಗೀಡಾದ್ರು. ಆದ್ರೆ ಅದೇ ಟ್ರಂಪ್ ಈಗ ಮೋದಿಜಿಗೆ ಭಾರತಕ್ಕೆ ಏನ್ ಮಾಡಿದ್ರು? ಭಾರತದ ಆರ್ಥಿಕತೆ ಸತ್ತಿದೆ ಅಂತ ಟ್ರಂಪ್ ಹೇಳಿದಾಗ ಮೌನವಾಗಿದ್ದಂಥ ಸರ್ಕಾರ ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನ ಟೀಕೆ ಮಾಡೋದಕ್ಕೆ ತರಾತರಿ ತೋರಿಸೋದು ಯಾಕೆ? ಪಾಕಿಸ್ತಾನದೊಂದಿಗಿನ ತೈಲ ಒಪ್ಪಂದ ಘೋಷಣೆಯ ಮೂಲಕ ಟ್ರಂಪ್ ಏನ್ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ? ಭಾರತದ ಮೇಲೆ 25% ಸುಂಕವನ್ನ ವಿಧಿಸೋದಾಗಿ ಹೇಳಿದ ಬೆನ್ನಲ್ಲೇ ಪಾಕಿಸ್ತಾನದ ಜೊತೆಗೆ ಮಾಡಿಕೊಂಡಿರುವಂತಹ ತೈಲ ಒಪ್ಪಂದ ಯಾವುದರ ಸೂಚನೆ? ಭಾರತ ವಿರೋಧಿ ನೀತಿ ಅನುಸರಿಸ್ತಾ ಇರುವಂತಹ ಪಾಕಿಸ್ತಾನದ ಜೊತೆಗೆ ಅಮೆರಿಕ ಕಾಣಿಸ್ಕೊಳ್ತಾ ರಷ್ಯಾ ಜೊತೆಗಿನ ವ್ಯವಹಾರಕ್ಕಾಗಿ ಭಾರತವನ್ನ ಶಿಕ್ಷಿಸಲಾಗ್ತಾ ಇದೆಯಾ? ಟ್ರಂಪ್ ಭಾರತದ ಬ್ರಿಕ್ಸ್ ಸದಸ್ಯತ್ವ ಮತ್ತೆ ಸುಂಕ ನೀತಿಗಳನ್ನ ಅಪಹಾಸ್ಯ ಮಾಡ್ತಾ ಇರೋದು ಮತ್ತೆ ಪಾಕಿಸ್ತಾನವನ್ನ ಭವಿಷ್ಯದ ಇಂಧನ ಪಾಲುದಾರ ಅಂತ ಹೇಳ್ತಾ ಇರೋದು ಯಾಕೆ? ನಮ್ಮ ಆರ್ಥಿಕತೆಯನ್ನ ಅಪಹಾಸ್ಯ ಮಾಡ್ತಾನೆ ನಮ್ಮ ಭೌಗೋಳಿಕ ರಾಜಕೀಯ ಪ್ರತಿಸ್ಪರ್ಧಿಯನ್ನ ಹಾಗೆ ಭಯೋತ್ಪಾದನೆಯನ್ನ ಬೆಳೆಸುವಂತಹ ದೇಶವನ್ನ ಬೆಂಬಲಿಸುವಂತಹ ಅಮೆರಿಕ ಹೇಗೆ ಭಾರತದ ಮಿತ್ರನಾಗೋದಿಕ್ಕೆ ಸಾಧ್ಯ ಇದೆ? ಟ್ರಂಪ್ ಅವರ ನಿನ್ನೆಯ ಕ್ರಮಗಳ ಹಿನ್ನೆಲೆಯಲ್ಲಿ ಎದ್ದಿರುವಂತಹ ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಭಾರತದ ಆರ್ಥಿಕತೆ ಸತ್ತ ಆರ್ಥಿಕತೆ ಅಂತ ಟ್ರಂಪ್ ಹೇಳಿದ್ದಾರೆ. ಮುಂದೊಂದು ದಿನ ಭಾರತ ಪಾಕಿಸ್ತಾನದಿಂದ ತೈಲವನ್ನ ಖರೀದಿ ಮಾಡಬಹುದು ಅಂತ ಕೂಡ ಅವ್ರು ಹೇಳಿದ್ದಾರೆ. Modi ಸರ್ಕಾರ ಇದನ್ನೆಲ್ಲ ಒಪ್ಕೊಳ್ಳುತ್ತಾ? ಅದು ತಕ್ಷಣ ಇದ್ರ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಬೇಕಾಗಿತ್ತಲ್ವಾ? ಟ್ರಂಪ್ ಈ ರೀತಿಯೆಲ್ಲ ಹೇಳೋ ಮೂಲಕ ಭಾರತಕ್ಕೆ ಬೆದರಿಕೆಯನ್ನ ಒಡ್ತಾ ಇದ್ದಾರ. ಭಾರತದ ಆರ್ಥಿಕತೆ ಖಂಡಿತವಾಗಿಯೂ ಕೆಟ್ಟದಾಗಿದೆ, ಅದರಲ್ಲಿ ಖಂಡಿತವಾಗಿಯೂ ಏರಿಳಿತಗಳಿವೆ. ವಿರೋಧ ಪಕ್ಷದ ನಾಯಕ ಇದನ್ನ ಪದೇ ಪದೇ ಹೇಳ್ತಾರೆ. ಆದ್ರೆ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಆಗೋದ್ರ ಬಗ್ಗೆ ಹೇಳ್ಕೊಳ್ಳುವಂತಹ Modi ಸರ್ಕಾರ ಭಾರತದ ಆರ್ಥಿಕತೆ ಸತ್ತಿದೆ ಅನ್ನುವಂಥ ಟ್ರಂಪ್ ಹೇಳಿಕೆಯ ಬಗ್ಗೆ ಯಾಕೆ ಮೌನವಾಗಿದೆ? ವ್ಯಾಪಾರ ಒಪ್ಪಂದಕ್ಕೆ ಬೆದರಿಕೆ ಹಾಕುವ ಮೂಲಕ ಕದನ ವಿರಾಮ ಮಾಡಿಸದೆ ಅಂತ ಟ್ರಂಪ್ ಅವರು 29 ಬಾರಿ ಹೇಳಿದ್ದಾರೆ. ಈಗ ಆ ಒಪ್ಪಂದ ಕೂಡ ಆಗಿಲ್ಲ. ಅವರು ಆಗಸ್ಟ್ 1ರಿಂದಾನೇ 25% ಸುಂಕ ಅನ್ವಯ ಆಗೋದ್ರ ಬಗ್ಗೆ ಹೇಳಿದ್ದಾರೆ. ಟ್ರಂಪ್ 25% ಸುಂಕ ವಿಧಿಸುವ ಮೂಲಕ ಒತ್ತಡವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಭಾರತದೊಂದಿಗೆ ಮಾತುಕತೆಗಳು ಕೈಗೂಡದ ಬಗ್ಗೆ ಅವರು ಈ ಮೂಲಕ ತಮ್ಮ ಹತಾಶೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರಷ್ಯಾದಿಂದ ಶಸ್ತ್ರಾಸ್ತ್ರಗಳು ಮತ್ತೆ ತೈಲವನ್ನು ಖರೀದಿ ಮಾಡಿದಕ್ಕಾಗಿ ಟ್ರಂಪ್ ಭಾರತದ ಮೇಲೆ ದಂಡವನ್ನ ವಿಧಿಸಿದ್ದಾರೆ. ಭಾರತ ದಂಡವನ್ನ ಪಾವತಿಸುತ್ತಾ? ಹಾಗಿಲ್ಲವಾದಲ್ಲಿ ಭಾರತ ಸಾರ್ವಭೌಮ ರಾಷ್ಟ್ರ ಅಂತ ತಕ್ಷಣ ಯಾಕೆ ಹೇಳಲಿಲ್ಲ? ಯಾವುದೇ ದೇಶದೊಂದಿಗೆ ವ್ಯವಹಾರವನ್ನ ಮಾಡಿದಕ್ಕಾಗಿ ಯಾವುದೇ ಒಂದು ಮೂರನೇ ದೇಶಕ್ಕೆ ದಂಡ ವಿಧಿಸ್ತಾರ? ಟ್ರಂಪ್ ಅವರ ಈ ವರ್ತನೆನೇ ಒಂದ್ ರೀತಿ ವಿಚಿತ್ರವಾಗಿದೆ. ಟ್ರಂಪ್ ಭಾರತವನ್ನ ನಿರಂತರವಾಗಿ ಅವಮಾನಿಸ್ತಾ ಇದ್ದಾರೆ, ಮತ್ತೆ ಅವ್ರ ವಿರುದ್ಧ Modi ಮಾತನಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ ಯಾಕೆ?
ಟ್ರಂಪ್ ಭಾರತದ ಬಗ್ಗೆ ಈ ರೀತಿ ಯಾಕೆ ಮಾತಾಡ್ತಾ ಇದ್ದಾರೆ ಮತ್ತೆ ಸರ್ಕಾರ ಯಾಕೆ ಅದಕ್ಕೇನು ಪ್ರತಿಕ್ರಿಯೆಯನ್ನ ನೀಡ್ತಾ ಇಲ್ಲ? ಇಲ್ಲಿ ಒಂದು ವಿಷಯ ಅಂತೂ ಸ್ಪಷ್ಟ ಆಗಿದೆ, ನಮ್ಮ ವಿದೇಶಾಂಗ ನೀತಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಅದಕ್ಕಾಗಿನೇ ಟ್ರಂಪ್ ನಮ್ಮ ಮೇಲೆ ಅಂತಹ ಸುಂಕವನ್ನ ವಿಧಿಸ್ತಾ ಇದ್ದಾರೆ. ವಿದೇಶಾಂಗ ನೀತಿಯ ಕೆಲಸ ಏನು ಹಾಗಾದ್ರೆ? ರಾಷ್ಟ್ರೀಯ ಹಿತಾಸಕ್ತಿಯನ್ನ ಅತ್ಯುನ್ನತವಾಗಿ ಇರಿಸೋದಕ್ಕೆ, ವಿಶ್ವದ ದೇಶಗಳನ್ನ ಮಿತ್ರರನ್ನಾಗಿ ಮಾಡ್ಕೊಳ್ಳೋದಕ್ಕೆ ವಿದೇಶಾಂಗ ನೀತಿ ಅಂತ ಇರುತ್ತೆ. ಆದ್ರೆ ಇಲ್ಲಿ ವಿದೇಶಾಂಗ ನೀತಿಯನ್ನ ಮೋದಿಯವರ ಇಮೇಜ್ ಸುಧಾರಿಸೋದಿಕ್ಕೆ, ಅವರ PR ಉದ್ದೇಶಕ್ಕೆ ಮತ್ತೆ ಅವರ ರಾಜಕೀಯ ಅಜೆಂಡಾಕ್ಕೆ ಪ್ರಚಾರಕ್ಕೆ ಬಳಸ್ಕೊಳ್ಳಲಾಗುತ್ತೆ. ಅದರ ಪರಿಣಾಮವನ್ನ ಈಗ ದೇಶ ಅನುಭವಿಸ್ತಾ ಇದೆ. ಈ ಸುಂಕ ನಮ್ಮ ಉತ್ಪಾದನೆ, ರಫ್ತು, ಆರ್ಥಿಕತೆ, ಉದ್ಯೋಗಗಳ ಮೇಲೆ ಕೆಟ್ಟ ಪರಿಣಾಮ ಬೀರಲಿದೆ. ಆದ್ರೆ ಮೋದಿ ಅವರಿಗೆ ಇದ್ರ ಬಗ್ಗೆ ಚಿಂತೆ ಇದೆಯಾ? ರಾಷ್ಟ್ರೀಯ ಹಿತಾಸಕ್ತಿ ವಿಷಯದಲ್ಲಿ ನಿರಂತರವಾಗಿ ಯಾಕೆ ರಾಜಿ ಮಾಡ್ಕೊಳ್ಳಲಾಗ್ತಾ ಇದೆ? ಟ್ರಂಪ್ ಭಾರತದ ಆರ್ಥಿಕತೆಯನ್ನ ಸತ್ತ ಆರ್ಥಿಕತೆ ಅಂತ ಕರೆದಾಗ ಅದಕ್ಕೆ ತಕ್ಷಣ ಉತ್ತರಿಸೋದಕ್ಕೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಯಾಕೆ ಸಾಧ್ಯ ಆಗ್ಲಿಲ್ಲ? ಅದೇ ಮಾತನ್ನ ರಾಹುಲ್ ಗಾಂಧಿ ಅವರು ಹೇಳಿದ್ರೆ ಮೋದಿ ಸರ್ಕಾರ ಮತ್ತೆ ಬಿಜೆಪಿ ಅವ್ರ ಮೇಲೆ ಮುಗಿ ಬೀಳ್ತಾ ಇತ್ತಲ್ವಾ? ಈಗ ರಾಹುಲ್ ಗಾಂಧಿ ಟ್ರಂಪ್ ಹೇಳಿಕೆನೆ ಪುನರುಚ್ಚರಿಸಿದ್ದಾರೆ. ಭಾರತದ ಆರ್ಥಿಕತೆ ಸತ್ತಿದೆ ಅಂತ ಮೋದಿ ಒಬ್ಬರಿಗೆ ಬಿಟ್ಟು ಎಲ್ರಿಗೂ ಗೊತ್ತಿದೆ ಅಂತ ಅವ್ರು ಹೇಳಿದ್ದಾರೆ. ಟ್ರಂಪ್ ಹೇಳಿದಾಗ ಖಂಡಿಸಿದಂತಹ ಬಿಜೆಪಿ ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನ ಹೇಗೆ ಖಂಡಿಸುತ್ತೆ? ಭಾರತದ ಆರ್ಥಿಕತೆ ಸತ್ತ ಆರ್ಥಿಕತೆ ಅಂತ ಇಡೀ ಜಗತ್ತಿಗೆ ಗೊತ್ತಿದೆ, ಮತ್ತೆ ಬಿಜೆಪಿ ಆರ್ಥಿಕತೆಯನ್ನ ನಾಶಪಡಿಸಿದೆ. ಅದಾನಿಗೆ ಸಹಾಯ ಮಾಡೋದಕ್ಕೆ ಅದನ್ನ ನಾಶಪಡಿಸಲಾಗಿದೆ. ಸರ್ಕಾರ ನಮ್ಮ ಆರ್ಥಿಕ ನೀತಿಯನ್ನ ಹಾಳು ಮಾಡಿದೆ, ನಮ್ಮ ರಕ್ಷಣಾ ನೀತಿಯನ್ನ ನಾಶಪಡಿಸಿದೆ, ಹಾಗೆ ನಮ್ಮ ವಿದೇಶಾಂಗ ನೀತಿಯನ್ನ ನಾಶಪಡಿಸಿದೆ. ಅವರು ಈ ದೇಶವನ್ನ ನೆಲಕ್ಕೆ ತಳ್ತಾ ಇದ್ದಾರೆ. ಒಂದ್ ಕಡೆಗೆ ಅಮೆರಿಕ ನಮ್ಮನ್ನ ನಿಂದಿಸ್ತಾ ಇದೆ, ಮತ್ತೊಂದ್ ಕಡೆಗೆ ಚೀನಾ ನಮ್ಮ ಹಿಂದೆ ಬಿದ್ದಿದೆ. ನೀವು ಪ್ರಪಂಚದಾದ್ಯಂತ ನಿಯೋಗಗಳನ್ನ ಕಳಿಸಿದಾಗ ಒಂದೇ ಒಂದು ದೇಶ ಕೂಡ ಪಾಕಿಸ್ತಾನವನ್ನ ಖಂಡಿಸೋದಿಲ್ಲ. ಈ ಜನರು ದೇಶವನ್ನ ಹೇಗ್ ನಡೆಸ್ತಾ ಇದ್ದಾರೆ, ಅವ್ರಿಗೆ ದೇಶವನ್ನ ಹೇಗ್ ನಡೆಸಬೇಕು ಅಂತಾನೆ ಗೊತ್ತಿಲ್ಲ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ.
Everybody knows this, except the Prime Minister and the Finance Minister. Everybody knows that the Indian economy is a dead economy. I'm glad that President Trump has stated a fact. Are you people not aware of this? आपको ये मालूम नहीं है कि इंडियन इकोनॉमी डेड इकोनॉमी है? कोई कंफ्यूजन है आप में? पूरी दुनिया जानती है कि Indian economy is a dead economy और बीजेपी ने इकोनॉमी को खत्म कर दिया है। क्यों खत्म किया है? अदानी जी की मदद करने के लिए खत्म किया है। तो आप लोग हैरान क्यों लग रहे हो?
ರಾಹುಲ್ ಗಾಂಧಿ ಅವರು ಹೀಗೆ ಹೇಳ್ತಾ ಇದ್ದ ಹಾಗೇನೆ ಅವರು ಟ್ರಂಪ್ ಹೇಳಿಕೆಯನ್ನ ಒಪ್ಪುತ್ತಾ ಇದ್ದಾರೆ ಅಂತ ಬಿಂಬಿಸೋದು, ಟೀಕೆ ಮಾಡೋದು ಶುರುವಾಯಿತು. ಬಿಜೆಪಿ ಸಂಸದರು ಸಹ ಟ್ವೀಟ್ ಮಾಡಿ ರಾಹುಲ್ ಗಾಂಧಿ ಅವರನ್ನ ಟೀಕೆ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಎಲ್ಲಾ ಮಿತಿಗಳನ್ನ ಮೀರಿದ್ದಾರೆ ಅಂತ ಸಂಬಿತ್ ಪಾತ್ರ ಹೇಳಿದ್ರು. ಅವರು ಟ್ರಂಪ್ ಅವರ ಮಾತುಗಳನ್ನ ಸಮರ್ಥಿಸ್ತಾ ಇದ್ದಾರೆ ಅಂತ ಹೇಳಲಾಯ್ತು. ಆದ್ರೆ ರಾಹುಲ್ ಅವರನ್ನ ಟೀಕೆ ಮಾಡೋ ಮೊದಲು ಸಂಬಿತ್ ಪಾತ್ರ ಟ್ರಂಪ್ ಅವರನ್ನ ಟೀಕೆ ಮಾಡ್ಬೇಕಾಗಿತ್ತಲ್ವಾ? ಟ್ರಂಪ್ ಹೇಳಿಕೆ ಬಗ್ಗೆ ಮೌನವಾಗಿರೋದಕ್ಕೆ ಏನ್ ಕಾರಣ? ಟ್ರಂಪ್ ಹೇಳಿಕೆಯ ಬಗ್ಗೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಏನನ್ನೂ ಹೇಳಲಿಲ್ಲ. ಯಾಕೆ?
ಇದು ವಿದೇಶಾಂಗ ನೀತಿಯ ಸ್ಥಿತಿ. ಈಗ ತಾತ್ವಿಕವಾಗಿ ಭಾರತ ಸರ್ಕಾರದ ಎಲ್ಲಾ ಸಚಿವರು ತಕ್ಷಣ ಟ್ವಿಟರ್ನಲ್ಲಿ ನಾವಿದನ್ನ ಒಪ್ಪೋದಿಲ್ಲ ಅಂತ ಬರಿಬೇಕಾಗಿತ್ತು. ಕನಿಷ್ಠ ಪಕ್ಷ ಭಾರತದ ಕೈಗಾರಿಕೋದ್ಯಮಿಗಳು ಮಾತಾಡಬೇಕಾಗಿತ್ತು. ಅವ್ರೀಗ ಯಾಕೆ ಮಾತಾಡೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಭಾರತ ರಷ್ಯಾದೊಂದಿಗೆ ಏನು ಮಾಡುತ್ತೆ ಅನ್ನೋದ್ರ ಬಗ್ಗೆ ನನಗೆ ಚಿಂತೆ ಇಲ್ಲ ಅಂತ ಟ್ರಂಪ್ ಹೇಳಿದ್ದಾರೆ. ಅವೆರಡೂ ದೇಶಗಳು ತಮ್ಮ ಆರ್ಥಿಕತೆಯನ್ನು ಇನ್ನಷ್ಟು ಸಾಯಿಸುತ್ತವೆ ಅಂತ ಹೇಳಿದ್ರು. ನಾವು ಭಾರತದೊಂದಿಗೆ ಬಹಳ ಕಡಿಮೆ ವ್ಯವಹಾರ ಮಾಡಿದ್ದೀವಿ, ಅದರ ಸುಂಕಗಳು ತುಂಬಾ ಹೆಚ್ಚಿವೆ ಅಂತ ಹೇಳಿದ್ರು. ಟ್ರಂಪ್ ಜರ್ಮನಿ ಅಂತ ದೇಶವನ್ನು ಕೂಡ ಕೆಣಕ್ತಾರೆ, ಆದ್ರೆ ಈ ರೀತಿಯ ಸುಂಕಗಳನ್ನು ವಿಧಿಸೋದಿಲ್ಲ ಅಥವಾ ಜರ್ಮನಿಯನ್ನ ಸತ್ತ ಆರ್ಥಿಕತೆ ಅಂತ ಅವ್ರು ಕರೆಯೋದಿಲ್ಲ. ಇತರ ಯುರೋಪಿಯನ್ ದೇಶಗಳು ಕೂಡ ರಷ್ಯಾದಿಂದ ಅನಿಲವನ್ನ ಖರೀದಿ ಮಾಡ್ತವೆ, ಆದ್ರೆ ಅವುಗಳ ವಿಷಯದಲ್ಲಿ ಇಂಥ ಭಾಷೆಯನ್ನ ಬಳಸಿಲ್ಲ. ಚೀನಾದ ಮೇಲೆ ಸುಂಕ ವಿಧಿಸುವಂತ ಒಂದು ಬೆದರಿಕೆಯನ್ನ ಹಾಕಿದಾಗ ಚೀನಾದ ವಿದೇಶಾಂಗ ಸಚಿವಾಲಯದ ವಕ್ತಾರರು ಪ್ರತಿಕ್ರಿಯೆಯನ್ನ ನೀಡಿದ್ರು. ಹಾಗಾದ್ರೆ ಭಾರತ ಯಾಕದು ಮಾಡೋದಿಕ್ಕಾಗ್ತಾ ಇಲ್ಲ? ನಾವು ಪಾಕಿಸ್ತಾನದೊಂದಿಗೆ ಒಪ್ಪಂದವನ್ನ ಮಾಡ್ಕೊಂಡಿದ್ದೀವಿ ಅಂತ ಟ್ರಂಪ್ ಹೇಳಿದ್ರು. ಪಾಕಿಸ್ತಾನ ಮತ್ತೆ ಅಮೆರಿಕ ಅಲ್ಲಿನ ತೈಲ ನಿಕ್ಷೇಪಗಳನ್ನ ಅಭಿವೃದ್ಧಿ ಪಡಿಸೋದಿಕ್ಕೆ ಒಟ್ಟಾಗಿ ಕೆಲಸ ಮಾಡ್ಲಿವೆ ಅಂತ ಹೇಳಿದ್ರು. ಈ ಪಾಲುದಾರಿಕೆ ಮುನ್ನಡೆಸುವಂತ ತೈಲ ಕಂಪನಿಯನ್ನ ಆಯ್ಕೆ ಮಾಡುವ ಪ್ರಕ್ರಿಯೆಯಲ್ಲಿದ್ದೀವಿ ಅಂತ ಹೇಳಿದ್ರು. ಮುಂದೊಂದು ದಿನ ಈ ಕಂಪನಿ ಭಾರತಕ್ಕೆ ತೈಲ ಮಾರಾಟ ಮಾಡಲೂಬಹುದು ಅಂತ ಟ್ರಂಪ್ ಹೇಳಿದ್ರು. ಇಲ್ಲಿ ಸ್ಪಷ್ಟವಾಗಿ ಅದರಲ್ಲಿ ವ್ಯಂಗ್ಯ ಇತ್ತು. ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಯಾವ ರೀತಿಯ ಸಂಬಂಧಗಳಿವೆ ಅಂತ ಟ್ರಂಪ್ಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಆಗಸ್ಟ್ 1ರಿಂದ ಭಾರತದ ಮೇಲೆ ಸುಂಕ ವಿಧಿಸೋದಾಗಿ ಘೋಷಿಸಿದ ದಿನಾನೇ ಟ್ರಂಪ್ ಪಾಕಿಸ್ತಾನದ ಜೊತೆಗಿನ ಬೃಹತ್ ತೈಲ ಒಪ್ಪಂದದ ಘೋಷಣೆಯನ್ನ ಮಾಡ್ತಾರೆ. ಟ್ರಂಪ್ ಭಾರತವನ್ನ ಪಾಕಿಸ್ತಾನದೊಂದಿಗೆ ಉಲ್ಲೇಖ ಮಾಡ್ತಾ ಇದ್ದಾರೆ. ಆದ್ರೆ ಅಗತ್ಯ ಇಲ್ಲದಿದ್ರೂ ಕೂಡ ಅವ್ರು ಆ ರೀತಿ ಬೇಕು ಅಂತಾನೆ ಮಾಡ್ತಾ ಇದ್ದಾರೆ. ಅಂದ್ರೆ ಅವರು ಭಾರತವನ್ನ ಟೀಕೆ ಮಾಡ್ತಾ ಇದ್ದಾರೆ. Modi ಮತ್ತೆ ಟ್ರಂಪ್ ಮಧ್ಯೆ ಯಾವತ್ತಿಗೂ ಸ್ನೇಹ ಅನ್ನೋದು ಇರಲಿಲ್ಲ. ಆ ರೀತಿ ಪ್ರಚಾರ ಮಾಡ್ತಾ ಭಾರತದ ಜನರನ್ನ ಮೂರ್ಖರನ್ನಾಗಿ ಮಾಡ್ಲಾಯ್ತು. ಈಗ ಟ್ರಂಪ್ ಈ ರೀತಿ ಹೇಳುವಾಗ ಬಿಜೆಪಿ RSS ನ ಜನರು ಯಾಕೆ ಮಾತಾಡ್ತಾ ಇಲ್ಲ? ಪಾಕಿಸ್ತಾನದ ವಿಷಯದಲ್ಲಿ ಯಾರಾದ್ರೂ ಭಾರತವನ್ನ ಕೀಟ್ಲೆ ಮಾಡೋದನ್ನ ಈ ಜನ ಈಗ ಹೇಗೆ ಸಹಿಸ್ಕೊಳ್ತಾರೆ? 11 ವರ್ಷಗಳಿಂದ ರಾಷ್ಟ್ರೀಯತೆ ಬಗ್ಗೆ ಬೊಬ್ಬೆ ಹೊಡೆಯಲಾಗ್ತಾ ಇದೆ. ಅಂಥವ್ರು ಈಗ ಯಾಕೆ ತುಟಿಯನ್ನ ಹೊಲ್ದ್ಕೊಂಡು ಕೂತಿದ್ದಾರೆ? ಟ್ರಂಪ್ ಮತ್ತೆ ಪ್ರಧಾನಿ Modi ನಡುವೆ ಏನೋ ನಡೆದಿರ್ಬೇಕು, ಮತ್ತದಕ್ಕೆ ಈಗ ಭಾರತ ಬೆಲೆ ತೆರ್ತಾ ಇದೆ. ಜಗತ್ತಿನ ಯಾವುದೇ ದೇಶ ಭಾರತದ ಬಗ್ಗೆ ಈ ರೀತಿ ಮಾತಾಡಿರ್ಲಿಲ್ಲ. ಇತರ ದೇಶಗಳು ರಷ್ಯಾದೊಂದಿಗೆ ವ್ಯಾಪಾರ ಮಾಡಬಹುದು, ಆದ್ರೆ ಭಾರತ ಮಾಡಿದ್ರೆ ಅದನ್ನ ಪ್ರಶ್ನೆ ಮಾಡ್ಲಾಗ್ತಾ ಇದೆ. ಭಾರತ ವಿಶ್ವದ ಮೂರನೇ ಅತಿ ದೊಡ್ಡ ಇಂಧನ ಗ್ರಾಹಕ ದೇಶವಾಗಿರುವಾಗ ಈ ಒಂದು ಪರಿಸ್ಥಿತಿಯಲ್ಲಿ ಈಗ ಏನ್ ಮಾಡ್ಬೇಕು? ರಷ್ಯಾ ವಿಷಯದಲ್ಲಿ ಟ್ರಂಪ್ ಈ ರೀತಿ ಮಾಡಬಹುದು ಅಂತ ಭಾರತಕ್ಕೆ ತಿಳಿದಿತ್ತು. ಅದಕ್ಕಾಗಿಯೇ ಭಾರತ ತನ್ನ ನಿಲುವನ್ನು ತೆಗೆದುಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತು. ಆದ್ರೆ ದಂಡ ವಿಧಿಸುವಂತ ವಿಷಯ ಬಂದಾಗ ಸರ್ಕಾರ ನಿಲುವು ತೆಗೆದುಕೊಳ್ಳೋದನ್ನ ನಿಲ್ಲಿಸ್ತು. ಆಪರೇಷನ್ ಸಿಂಧೂರ್ ನಂತರ ಭಾರತದ ವಿದೇಶಾಂಗ ನೀತಿ ಕುಸಿದಿದೆ ಅಂತ ವಿರೋಧ ಪಕ್ಷ ಹೇಳ್ತಾ ಇರೋದು ಸರಿ ಇದೆ. ಅಮೆರಿಕ ಪಾಕಿಸ್ತಾನದೊಂದಿಗೆ ಒಪ್ಪಂದ ಮಾಡಿಕೊಂಡು ಭಾರತದ ಮೇಲೆ 25% ವ್ಯಾಪಾರ ಸುಂಕವನ್ನು ವಿಧಿಸ್ತಾ ಇದೆ. ಅದೇ ದಂಡವನ್ನು ಪಾಕಿಸ್ತಾನಕ್ಕೂ ವಿಧಿಸಿದ್ರೆ ಆಗ ಎಲ್ಲಾ ಸಚಿವರು ಪ್ರಧಾನಿ Modi ರಾಜತಾಂತ್ರಿಕತೆ ಗೆದ್ದಿದೆ ಅಂತ ಟ್ವೀಟ್ ಮಾಡ್ತಾ ಇದ್ರು. ವಾಟ್ಸ್ಆಪ್ ಮೂಲಕ ಸುಳ್ಳುಗಳನ್ನ ಹೇಳಲಾಗ್ತಾ ಇತ್ತು. ಮಡಿಲ ಮೀಡಿಯಾಗಳು ಅದನ್ನ ಮಾಸ್ಟರ್ ಸ್ಟ್ರೋಕ್ ಅಂತ ಕರಿತಾ ಇದ್ವು. 2019ರಲ್ಲಿ ಟ್ರಂಪ್ ಅವರನ್ನ ಭಾರತದ ಸ್ನೇಹಿ ಅಂತ Modi ಹೇಳಿದಾಗ ನಿಂತು ಚಪ್ಪಾಳೆ ತಟ್ತಾ ಬಹಳ ಹೆಮ್ಮೆಯಿಂದ ಘೋಷಣೆಗಳನ್ನ ಕೂಗಿದಂತಹ ಜನರಿಗೆ ಈಗ ಪಾಪ ಏನ್ ಅನ್ನಿಸ್ತಾ ಇರಬಹುದು? ಭಾರತದ ಆ ಸ್ನೇಹಿತ ಇವತ್ತು ಭಾರತದ ಆರ್ಥಿಕತೆಯನ್ನ ಸತ್ತ ಆರ್ಥಿಕತೆ ಅಂತ ಕರೀತಾ ಇರುವಾಗ ಅವತ್ತು ಚಪ್ಪಾಳೆ ತಟ್ಟಿದಂಥ ಜನರಿಗೆ ಇವತ್ತೇನು ಅನಿಸ್ತಾ ಇಲ್ವಾ? ಟ್ರಂಪ್ ಈ ರೀತಿ ಹೇಳುವಾಗ ಅದು ಉತ್ತರಿಸಲಾಗದ ಹಾಗೆ Modi ಅವರನ್ನ ತಡಿತಾ ಇರೋದು ಏನು? ಟ್ರಂಪ್ ಅವರ ಕೋಪ ಸುಂಕಗಳ ಬಗ್ಗೆ ಮಾತ್ರ ಇರೋ ಹಾಗೆ ಕಾಣಿಸ್ತಾ ಇಲ್ಲ. ಇಲ್ಲಿ Modi ಮತ್ತೆ ಅವ್ರ ನಡುವೆ ಏನೋ ನಡೀತಾ ಇದೆ. 2024ರಲ್ಲಿ ಅಮೆರಿಕಾದಲ್ಲಿ ಅಧ್ಯಕ್ಷೀಯ ಚುನಾವಣೆಗೂ ಮೊದಲು Modi ಅಮೆರಿಕಾದಲ್ಲಿದ್ರು. ಆದ್ರೆ Modi ಟ್ರಂಪ್ ಅವರನ್ನ ಭೇಟಿಯಾಗೋದಕ್ಕೆ ಹೋಗ್ಲಿಲ್ಲ. ಕೆನಡಾದಲ್ಲಿ ನಡೆದಂತಹ G7 ಸಭೆಯಿಂದ ಹಿಂತಿರುಗುವಾಗ ಟ್ರಂಪ್ ಪ್ರಧಾನಿ Modi ಅವರನ್ನ ಅಮೆರಿಕಕ್ಕೆ ಬರೋದಕ್ಕೆ ಹೇಳಿದ್ರು. ಪ್ರಧಾನಿ Modi ಅವರು ತಮ್ಮ ವೇಳಾಪಟ್ಟಿಯ ಬಗ್ಗೆ ಹೇಳಿ ಅಲ್ಲಿಗೆ ಹೋಗ್ಲಿಲ್ಲ. ಭಾರತ ಕ್ವಾಡ್ ಅನ್ನ ಆಯೋಜಿಸಬೇಕಾಗಿದೆ ಈಗ. ಅಮೆರಿಕ, ಜಪಾನ್, ಆಸ್ಟ್ರೇಲಿಯಾ ಮತ್ತೆ ಭಾರತ ಅದರ ಸದಸ್ಯರು. ಟ್ರಂಪ್ ಕ್ವಾಡ್ ಸಭೆಗಾಗಿ ದೆಹಲಿಗೆ ಬರಬೇಕಾಗತ್ತೆ. ಅದರಲ್ಲಿ ಮತ್ತೆ ಸ್ನೇಹದ ನಾಟಕೀಯ ಪ್ರದರ್ಶನ ಇರುತ್ತಾ? ಭಾರತದ ಆರ್ಥಿಕತೆ ಸತ್ತಿದೆ ಅಂತ ಕರೆದಂಥ ಟ್ರಂಪ್ ಅವರನ್ನ ಪ್ರಧಾನಿ Modi ಅವರು ಹೇಗೆ ಸ್ವಾಗತಿಸಬಹುದು? G20 ಸಭೆ ಹಾಗೇನೆ ಇದಕ್ಕೂ ಈಗ ಸಾವಿರಾರು ಕೋಟಿ ರೂಪಾಯಿಗಳು ವ್ಯರ್ಥ ಆಗತ್ವಾ? ಬೆಳ್ಳಿ ಥಾಲಿಯಲ್ಲಿ ಊಟ ಬಡಿಸಲಾಗತ್ತಾ? G20ಯ ಫಲಿತಾಂಶ ಏನಾಯಿತು ಅನ್ನೋದು ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ. ಫೆಬ್ರವರಿ ತಿಂಗಳಲ್ಲಿ ಪ್ರಧಾನಿ Modi ಅವರು ಅಮೆರಿಕಕ್ಕೆ ಹೋದಾಗ ಭಾರತ ತನ್ನ ಕಡೆಯಿಂದ ಸುಂಕ ಕಡಿತ ಪ್ರಸ್ತಾಪ ಮಾಡಿದೆ ಅನ್ನುವಂಥ ಒಂದು ಸುದ್ದಿ ಬಂತು. ಆದ್ರೆ ಅದರಿಂದ ಏನು ಪ್ರಯೋಜನ ಆಗಲಿಲ್ಲ. ಭಾರತೀಯ ನಿಯೋಗ 5 ಬಾರಿ ಅಮೆರಿಕಕ್ಕೆ ಹೋಗಿತ್ತು. ಮಾತುಕತೆ ನಡೀತಾ ಇದೆ. ಇನ್ನು ಅದರ ನಡುವೆ ಟ್ರಂಪ್ 25% ಸುಂಕವನ್ನ ಘೋಷಣೆ ಮಾಡಿದ್ದಾರೆ. ಏಪ್ರಿಲ್ 2ರಂದು ಅಮೆರಿಕ ವಿಧಿಸಿದಂತಹ ಸುಂಕವನ್ನ ಜುಲೈ 9ರವರೆಗೆ ಮುಂದೂಡಲಾಯಿತು. ಜುಲೈ 4ರಂದು ಪಿಯೂಷ್ ಗೋಯಲ್ ಅವರು ಅಮೆರಿಕದ ಗಡುವಿಗಿಂತ ಭಾರತದ ಹಿತಾಸಕ್ತಿ ಮುಖ್ಯ ಅಂತ ಹೇಳಿದ್ರು. ಮರುದಿನ ಜುಲೈ 5ರಂದು ರಾಹುಲ್ ಗಾಂಧಿ ಅವರು ಈ ಒಂದು ಶೀರ್ಷಿಕೆಯನ್ನ ಟ್ವೀಟ್ ಮಾಡಿ ಪಿಯೂಷ್ ಗೋಯಲ್ ಅವರು ಎಷ್ಟು ಬೇಕಾದ್ರೂ ಬಡ್ಕೊಳ್ಬಹುದು, ಆದ್ರೆ Modi ಟ್ರಂಪ್ಗೆ ತಲೆ ಬಾಗ್ತಾರೆ ಅಂತ ಬರೆದಿದ್ರು. ಭಾರತ ವ್ಯಾಪಾರ ಒಪ್ಪಂದಕ್ಕೆ ತಕ್ಷಣ ಒಪ್ಪಲಿಲ್ಲ, ಒಪ್ಪಂದ ನಡಿಬೇಕಾದಂತಹ ಸ್ಥಿತಿಯಲ್ಲಿದೆ ಅನ್ನುವಂಥ ಸುದ್ದಿಗಳು ಬರೋದಕ್ಕೆ ಪ್ರಾರಂಭ ಮಾಡಿದ್ವು. ಹಾಗಾದ್ರೆ ಟ್ರಂಪ್ ಇದ್ದಕ್ಕಿದ್ದ ಹಾಗೆ ಯಾಕೆ ಈ ಒಂದು ಘೋಷಣೆಯನ್ನ ಮಾಡಿದ್ರು? ಭಾರತ ತಲೆ ಬಾಗದಿದ್ರೆ ಒಪ್ಪಂದದ ಕುರಿತು ಟ್ರಂಪ್ ಅವರ ಘೋಷಣೆಗಳ ನಂತರ ಈ ಸಚಿವರು ಯಾಕೆ ಹೇಳಿಕೆಗಳನ್ನ ಈಗ ನೀಡ್ತಾ ಇಲ್ಲ? ಜುಲೈ 26ರಂದು ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಅವರು ಅಮೆರಿಕಾದೊಂದಿಗೆ ಭಾರತದ ವ್ಯಾಪಾರ ಮಾತುಕತೆ ಪ್ರಗತಿಯಲ್ಲಿದೆ ಮತ್ತೆ ಅಮೆರಿಕದ ಸಮಾಲೋಚಕರು ಆಗಸ್ಟ್ ಮೊದಲ ಭಾಗದಲ್ಲಿ ಭಾರತಕ್ಕೆ ಬರಲಿದ್ದಾರೆ ಅಂತ ಹೇಳಿದ್ರು. ಆದ್ರೆ 5 ದಿನಗಳ ನಂತರ ಟ್ರಂಪ್ 25% ಸುಂಕವನ್ನ ಘೋಷಿಸಿದ್ರು. ಇದು ನಮ್ಮ ಆರ್ಥಿಕತೆಯ ಮೇಲೆ ನೇರ ಪರಿಣಾಮವನ್ನ ಬೀರುತ್ತೆ, ನಮ್ಮ ಉತ್ಪಾದನೆಯ ಮೇಲೆ ಪರಿಣಾಮ ಬೀರುತ್ತೆ, ನಮ್ಮ ರಫ್ತು ಹಾಗೆ ಉದ್ಯೋಗಗಳ ಮೇಲೆ ಪರಿಣಾಮ ಬೀರುತ್ತೆ. ನಾವಿಲ್ಲಿ ಔಷಧಿಗಳನ್ನ ತಯಾರು ಮಾಡ್ತೀವಿ ಮತ್ತೆ ಅವುಗಳನ್ನ ಅಮೆರಿಕದಲ್ಲಿ ಮಾರಾಟ ಮಾಡ್ತೀವಿ. ಈಗ 25% ಸುಂಕವನ್ನ ವಿಧಿಸಲಾಗುತ್ತೆ. ಔಷಧಗಳು ದುಬಾರಿ ಆಗತ್ತವೆ ಮತ್ತೆ ಅಲ್ಲಿ ಬೇಡಿಕೆ ಕಡಿಮೆ ಆಗುತ್ತೆ. ಬೇಡಿಕೆ ಕಡಿಮೆ ಆದ ತಕ್ಷಣ ಇಲ್ಲಿನ ಕಂಪನಿಗಳು ಕಡಿಮೆ ಔಷಧಿಗಳನ್ನ ತಯಾರು ಮಾಡ್ತವೆ. ಉತ್ಪಾದಿಸೋದು ಕಡಿಮೆ ಆಗ್ತಾ ಇದ್ದ ಹಾಗೇನೆ ಹೆಚ್ಚಿನ ಉದ್ಯೋಗಿಗಳ ಅಗತ್ಯ ಬೀಳೋದಿಲ್ಲ, ಜನರ ಕೆಲಸ ಹೋಗುತ್ತೆ, ನಿರುದ್ಯೋಗ ನೇರವಾಗಿ ಹೆಚ್ಚಾಗುತ್ತೆ. ಇದರ ಭೀಕರ ಪರಿಣಾಮ ವಿದ್ಯುತ್ ವಲಯ, ಎಲೆಕ್ಟ್ರಾನಿಕ್, ಕಂಪ್ಯೂಟರ್ಗಳು, ಜವಳಿ, ವಾಹನಗಳು ಈ ರೀತಿ ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಬಹುದಾದಂತಹ ಕ್ಷೇತ್ರಗಳ ಮೇಲೆ ಆಗತ್ತೆ. ಹಾಗಿದ್ರೆ ಈಗ ಇದಕ್ಕೆ ಯಾರು ಹೊಣೆ?
ಭಾರತದ ಆರ್ಥಿಕತೆಯನ್ನ ಸತ್ತಿದೆ ಅಂತ ಕರೆಯಲಾಗ್ತಾ ಇದೆ. ರಷ್ಯಾದೊಂದಿಗೆ ವ್ಯವಹಾರವನ್ನ ನಡೆಸಿದ್ದಕ್ಕಾಗಿ ಶಿಕ್ಷೆಯನ್ನು ವಿಧಿಸಲಾಗ್ತಾ ಇದೆ. ಇರಾನ್ನಿಂದ ತೈಲ ಖರೀದಿಸುವ 6 ಭಾರತೀಯ ಕಂಪನಿಗಳನ್ನು ನಿಷೇಧ ಮಾಡಲಾಗಿದೆ. ಒಂದು ದಿನ ಭಾರತ ಪಾಕಿಸ್ತಾನದಿಂದನೇ ತೈಲವನ್ನ ಖರೀದಿ ಮಾಡಬೇಕಾಗಬಹುದು ಅಂತ ಕೀಟ್ಲೆ ಮಾಡಲಾಗ್ತಾ ಇದೆ. ತಕ್ಷಣ ಉತ್ತರ ನೀಡಬೇಕಾಗಿದ್ದಂತಹ ಸರ್ಕಾರ, ಪತ್ರಿಕಾಗೋಷ್ಠಿಯನ್ನ ನಡೆಸಿ ತನ್ನ ನಿಲುವನ್ನ ದೇಶಕ್ಕೆ ತಿಳಿಸಬೇಕಾಗಿದ್ದಂತಹ ಸರ್ಕಾರ ಪತ್ರಿಕಾ ಟಿಪ್ಪಣಿಯನ್ನ ಮಾತ್ರನೇ ಬಿಡುಗಡೆ ಮಾಡಿದೆ. ದ್ವಿಪಕ್ಷೀಯ ವ್ಯಾಪಾರದ ವಿಷಯದ ಕುರಿತು ಅಮೆರಿಕ ಅಧ್ಯಕ್ಷರ ಹೇಳಿಕೆಯನ್ನ ಸರ್ಕಾರ ಗಮನಿಸಿದೆ. ಸರ್ಕಾರ ಅದರ ಸಂಭಾವ್ಯ ಪರಿಣಾಮಗಳನ್ನು ಅಧ್ಯಯನ ಮಾಡ್ತಾ ಇದೆ. ಭಾರತ ಮತ್ತೆ ಅಮೆರಿಕ ಕಳೆದ ಕೆಲವು ತಿಂಗಳುಗಳಿಂದ ನ್ಯಾಯಯುತ, ಸಮತೋಲಿತ ಮತ್ತೆ ಪರಸ್ಪರ ಪ್ರಯೋಜನಕಾರಿ ದ್ವಿಪಕ್ಷೀಯ ವ್ಯಾಪಾರ ಒಪ್ಪಂದದ ಕುರಿತು ಮಾತುಕತೆಯನ್ನು ನಡೆಸ್ತಾ ಇವೆ. ನಾವು ಈ ಉದ್ದೇಶಕ್ಕೆ ಬದ್ಧರಾಗಿದ್ದೀವಿ. ಭಾರತದ ರೈತರು, ಉದ್ಯಮಿಗಳು ಮತ್ತೆ ಸೂಕ್ಷ್ಮ, ಸಣ್ಣ ಮತ್ತೆ ಮಧ್ಯಮ ಉದ್ಯಮಗಳ ಕಲ್ಯಾಣ ಮತ್ತೆ ಹಿತಾಸಕ್ತಿಗಳಿಗೆ ಸರ್ಕಾರ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತೆ. ರಾಷ್ಟ್ರೀಯ ಹಿತಾಸಕ್ತಿಯಲ್ಲಿ ಸರ್ಕಾರ ಅಗತ್ಯ ಇರುವಂತಹ ಎಲ್ಲಾ ಕ್ರಮಗಳನ್ನ ತೆಗೆದುಕೊಳ್ಳುತ್ತೆ ಅಂತ ಅದರಲ್ಲಿ ಹೇಳಲಾಗಿದೆ. ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಅವರು ಲೋಕಸಭೆಯಲ್ಲಿ ಮಾಹಿತಿಯನ್ನ ನೀಡಿದಾಗ ಅವರು ವ್ಯಾಪಾರ ಒಪ್ಪಂದಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನಷ್ಟೇ ಪ್ರಸ್ತಾಪ ಮಾಡಿ ಟ್ರಂಪ್ ಹೇಳಿದಂತಹ ಇತರ ವಿಷಯಗಳನ್ನ ನಿರ್ಲಕ್ಷ್ಯ ಮಾಡಿದ್ರು. ಈ ಸರ್ಕಾರ ಹಿತಾಸಕ್ತಿಗಳ ವಿಷಯವಾಗಿ ರಾಜಿ ಮಾಡಿಕೊಳ್ಳದೆ ಇದ್ದಲ್ಲಿ ಇಂಥ ನಿರ್ಲಕ್ಷ್ಯ ಮತ್ತೆ ಇಂಥ ಮೌನ ಹೇಗೆ ಸಾಧ್ಯ ಆಗ್ತಾ ಇತ್ತು? ಈ ಬಗ್ಗೆ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ? ಅದನ್ನ ಈ ಒಂದು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.